ಆಕಸ್ಮಿಕವಾಗಿ ನಡೆಯುವ ಇಂತಹ ಅಗ್ನಿ ಅವಘಡಗಳು ಬಡ ಕುಟುಂಬಗಳ ಬದುಕನ್ನ ಬೀದಿಗೆ ತಂದುಬಿಡುತ್ತದೆ. ಸಂಕಷ್ಟದಲ್ಲಿ ಇರುವ ಈ ಕುಟುಂಬಕ್ಕೆ ಉಳ್ಳವರು ಅಲ್ಪ ಸಹಾಯ ಮಾಡುವ ಮೂಲಕ ಮತ್ತು ಈ ಕುಟುಂಬವನ್ನ ಸಮಾಜದ ಮುಖ್ಯವಾಹಿನಿಗೆ ತರುವಂತಹ ಪ್ರಯತ್ನ ಮಾಡಬೇಕು. ತಾವು ಮಾಡುವ ಸೇವೆ ಭಗವಂತನಿಗೆ ಇಷ್ಟವಾದರೆ ಭಗವಂತ ನಿಮ್ಮ ಹೃದಯ ಮಂದಿರದಲ್ಲಿ ನೆಲೆಸುತ್ತಾನೆ. ಸೇವೆಯಲ್ಲಿ ದೇವರನ್ನ ಕಾಣುವಂತಹ ಮನೋಭಾವವನ್ನ ಎಲ್ಲರೂ ಬೆಳೆಸಿಕೊಳ್ಳಬೇಕು ಎಂದು ಶಿರಾ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶಿವು ಚೆಂಗಾವರ ಹೇಳಿದ್ದಾರೆ. ಶಿರಾ ತಾಲೂಕಿನ ಸೋರೆಕುಂಟೆ ಗ್ರಾಮದಲ್ಲಿ ಆಕಸ್ಮಿಕ ಬೆಂಕಿ ಅನಾಹುತ ಸಂಭವಿಸಿ ಕಲಾವತಿ ಎಂಬುವವರ ಗುಡಿಸಲು ಸುಟ್ಟು ಹೋಗಿ ದಿನಸಿ ಬಟ್ಟೆ ಬರೆ ಸೇರಿದಂತೆ ಗೃಹ ಬಳಕೆ ವಸ್ತುಗಳು ಸುಟ್ಟು ಕರಕಲಾಗಿದ್ದವು. ಕಲಾವತಿ ಕುಟುಂಬಸ್ಥರನ್ನ ಭೇಟಿ ಮಾಡಿದ ಶಿರಾ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶಿವು ಚೆಂಗಾವರ ದವಸ ಧಾನ್ಯ ಆರ್ಥಿಕ ಸಹಾಯ ಮಾಡಿ ಮಾತನಾಡಿದ್ದಾರೆ. ಪ್ರಕೃತಿ ವಿಕೋಪದಲ್ಲಿ ಇಂತಹ ಅವಘಡಗಳು ಸಂಭವಿಸಿದ ಸಂದರ್ಭದಲ್ಲಿ ಬಡವರ ಕಷ್ಟಕ್ಕೆ ಸ್ಪಂದಿಸುವ ಕೆಲಸವನ್ನ ಉಳ್ಳವರು ಮಾಡಬೇಕು ಎಂದರು. ಕಾಂಗ್ರೆಸ್ ಯುವ ಮುಖಂಡ ರಮೇಶ್ ಸೇರಿದಂತೆ ಹಲವರು ಮುಖಂಡರು ಉಪಸ್ಥಿತರಿದ್ದರು.
ಮೊನ್ನೆ ನಡೆದ ಆಕಸ್ಮಿಕ ಬೆಂಕಿಯ ಅನಾಹುತದಲ್ಲಿ ಒಂದು ಗುಡಿಸಲಂತೂ ಪೂರ್ತಿ ಭಸ್ಮ ಆಗಿದೆ. ಇನ್ನೊಬ್ರು ಮನೆಗೆ ಪಾಪ ಲ್ಯಾಟ್ರಲ್ಲು ಪೈಪ್ಸು ಅವ್ರ ಮನೆ ಮೆಟೀರಿಯಲ್ಸ್ ಎಲ್ಲ ಸುಟ್ಟೋಗಿದೆ. ಆ ಕಡೆ ಇನ್ನೊಂದು ಗುಡಿಸಲು ಸುಟ್ಟೋಗಿದೆ. ಹೀಗಾಗಿ ಬಿಸಿಲು ಜಾಸ್ತಿ ಇದರಿಂದ ಅದು ಆಕಸ್ಮಿಕ ಬೆಂಕಿ ಹತ್ಕೊಂಡು ಸುಟ್ಟೋಗಿದೆ. ಈಗ ನಮ್ಮ ಏನು ಚಂಗಾವರ ಶಿವ ಅವರು ನಮ್ಮ ಗ್ರಾಮಕ್ಕೆ ಬಂದು ಅವ್ರಿಗೆ ಬಡವರಿಗೆ ಏನಾದ್ರು ಸ್ವಲ್ಪ ಸಹಾಯ ಮಾಡಬೇಕು ಅಂತ ಹೇಳಿ ಬಂದು ಈ ಕ್ಷಣದಲ್ಲಿ ಅವ್ರಿಗೆ ಸ್ವಲ್ಪ ಏನಿದೆ ಸಹಾಯ ಮಾಡಿದ್ದಾರೆ. ಅದ್ರ ಜೊತೆಗೆ ಸೋಮವಾರ ಬೆಳಿಗ್ಗೆ ಮತ್ತು ನಮ್ಮ ತಾಲೂಕ್ ಪಂಚಾಯತ್ ಇ ಒ ಅವ್ರಿಗೆ ನಿನ್ನೆ ಸಚಿವರು ನಮ್ಮ ಶಾಸಕರು ಫೋನ್ ಮಾಡಿ ಹೇಳಿದ್ದಾರೆ, ಹೋಗ್ಬಿಟ್ಟು ಅವ್ರಿಗೆಲ್ಲ ಸ್ವಲ್ಪ ಏನೋ ಸಹಾಯ ಮಾಡಿ ಅವ್ರಿಗೆಲ್ಲ ಸ್ವಲ್ಪ ಗುಡಿಸ್ಲು ಮನೆ ಕಟ್ಕೊಳ್ಳೋಕ್ಕೆಲ್ಲ ಅವಕಾಶ ಮಾಡಿಕೊಡಿ ಅಂತ. ಅವ್ರು ಕೂಡ ಸೋಮವಾರ ಸೆಕ್ರೆಟ್ರಿ ಮತ್ತು ಇ ಒ ಅವರು ಸಾಹೇಬರು ಬರ್ತಾ ಇದ್ದಾರೆ. ಸೋಮವಾರ ಬಂದು ಅವ್ರಿಗೂ ಸ್ವಲ್ಪ ಸಹಾಯ ಮಾಡಿ ಇದನ್ನ ಇದು ಮಾಡೋಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಹೇಳಿಕ್ ಬಯಸ್ತೀನಿ.
ಇಂದು ಸೋರೆಕುಂಟೆ ಗ್ರಾಮದಲ್ಲಿ ಕಲಾವತಿಯವರ ಒಂದು ಗುಡ್ಲು ಏನು ಬೆಂಕಿ ಆಹುತಿಯಿಂದ ಭಸ್ಮವಾಗಿದೆ. ಅವರು ಮುಂಚೆನೇ ಪ್ರಿಲಿಮಿನರಿಗೆ ಒಂದು ಮನೆ ಕಟ್ಕೋಬೇಕಾಗಿತ್ತು. ಅದು ಅವ್ರಿಗೆ ಕಾರಣ ಏನು ಗೊತ್ತಿಲ್ಲ, ಬಡತನ, ಹಂಗಾಗಿ ಕಟ್ಟಿಲ್ಲ.
ಬಡತನ.
ಇದ್ರ ವಾಸ ಇದ್ದವ್ರೆ ಪಾಪ, ಅವ್ರಿಗೇನೋ ಅವ್ರ ಯಜಮಾನ್ರಿಲ್ಲ ಅಂತ ಹೇಳ್ತಿದ್ದಾರೆ. ಹುಡ್ಗನು ಸ್ಕೂಲ್ಗೆ ಹೋಗ್ತಿಲ್ಲ, ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಿದ್ದಾರೆ ಇವರು. ಇವತ್ತು ಅಣ್ಣಯ್ಯ ಸತ್ಯನಾರಾಯಣ ಯಾರು ನನಗೆ ಫೋನ್ ಮಾಡಿದ್ರು, ಹಿಂಗೈತೆ ಪ್ರಾಬ್ಲಮ್ಮು ಅಂತ. ಹಾಗಾಗಿ ಇಲ್ಲಿ ಏನೋ ನಮ್ಮ ಕೈಲ ಸಹಾಯ ಮಾಡೋಣ ಅಂತೇಳಿ ಭೇಟಿ ಕೊಟ್ಟ ಸಮಯದಲ್ಲಿ ಇದು ನೋಡ್ಬಿಟ್ರೆ ಭಾಳ ತುಂಬ ನೋವಾಗ್ತೈತೆ. ಏಕೆಂದರೆ ಬಡವ್ರಿಗಿಂತ ಪರಿಸ್ಥಿತಿ ಬರಬಾರ್ದು. ಅದ್ರ ಜೊತೆಗೆ ಇನ್ನೂ ಎರಡು ಸ್ವಲ್ಪ ಗುಡ್ಲುಗಳು ಇದಾಗ್ಯವೆ. ಇವ್ರಿಗೆ ಸರ್ಕಾರದ ವತಿಯಿಂದ ಶೀಘ್ರ ಒಂದು ಅವ್ರ ಕೈಲಾದ ಒಂದು ಪರಿಹಾರ ಸಿಗಲಿ ಅಂತ ಕೇಳ್ಕೊತೀನಿ. ಇಂಥ ವಿಚಾರದಲ್ಲಿ ನಮ್ಮ ಶಿರಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಶ್ರೀಯುತ ಟಿ ಬಿ ಜಯಚಂದ್ರ ಸಾಹೇಬರು ಇಂಥವು ಯಾವುದೇ ಒಂದು ಘಟನೆ ನಡೆದರೂ ಇಮ್ಮಿಡಿಯೇಟಾಗಿ ಅಧಿಕಾರಿಗಳಿಗೆ ಸೂಚನೆ ನೀಡ್ತಾರೆ. ಇದು ಅವ್ರು ನೋಡಿ ಅವ್ರು ಏನು ಕಷ್ಟ ಹಿಂಗಾಗಿದೆ, ಅವ್ರಿಗೆ ತೊಂದರೆ ಏನಾಗಿದೆ ನೋಡಿ ಅಂತ. ಅವ್ರು ನಿನ್ನೆ ಕಾರಣಾಂತರಗಳಿಂದ ಬಂದಿಲ್ಲ. ಸೋಮವಾರ ಮತ್ತು ತಹಸೀಲ್ದಾರು ಮತ್ತು ಇ ಒ ಅವರು ಬಂದು ಇದ್ರ ಬಗ್ಗೆ ಪರಿಶೀಲನೆ ಮಾಡಿ ಅವರು ಸಿ ಎಮ್ ರಿಲೀಫ್ ಫಂಡಲ್ಲಿ ಏನೋ ಒಂದು ವ್ಯವಸ್ಥೆ ಮಾಡೋಕ್ಕೆ ಜಯಚಂದ್ರ ಸಾಹೇಬರು ಮಾತಾಡಿದ್ದಾರೆ.
ಹಂಗಾಗಿ ಇವ್ರಿಗೆ, ಈ ಕುಟುಂಬಕ್ಕೆ, ಈ ಬಡ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ ಬಯಸ್ತೀನಿ.